ಸ್ನೇಹಿತರೆ ನಮಸ್ಕಾರ. ಇದೀಗ ತಾನೇ ಬಂದಿರುವ ಮುಖ್ಯವಾದ ಮಾಹಿತಿ, ದೇಶದ ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕಂತು ಜಮಾವಾಗುವ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿ ಬಂದಿದೆ. ನೀವು ಕೂಡ ರೈತರಾಗಿದ್ದರೆ ವಿಡಿಯೋ ಪೂರ್ತಿ ನೋಡಿ. ಮತ್ತೊಂದೆಡೆಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ತಿಂಗಳ ಕಂತು ಜಮಾವಾಗುವ ಬಗ್ಗೆ ಮುಖ್ಯ ಮಾಹಿತಿ, ಎರಡು ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ಕರ್ನಾಟಕ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡ್ತಾ ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಕೇಂದ್ರದ ಸರ್ಕಾರ ದೇಶದ ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ದೃಷ್ಟಿಯಿಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಜಾರಿಗೆ ಮಾಡಿದ್ದು, ನೀವು ಕೂಡ ರೈತರಾಗಿದ್ರೆ ಈಗಲೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಲಾಭ ಪಡೆದುಕೊಳ್ಳಬಹುದು. ಹೌದು ಸ್ನೇಹಿತರೆ, ಈಗಲೂ ಅರ್ಜಿ ಸಲ್ಲಿಕೆ ಮಾಡಿ ಪ್ರತಿ ವರ್ಷಕ್ಕೆ 6,000 ರೂಪಾಯಿ ಹಣವನ್ನ ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿಯವರೆಗೆ ಕೇಂದ್ರದ ಸರ್ಕಾರವು 19 ಕಂತು ಜಮೆ ಮಾಡುವುದರ ಮೂಲಕ ಪ್ರತಿ ರೈತರ ಖಾತೆಗೆ 38,000 ರೂಪಾಯಿ ಜಮೆ ಮಾಡಿದ್ದು, ಶೀಘ್ರವೇ 20ನೇ ಕಂತು ಕೂಡ ಜಮೆ ಆಗಲಿದೆ. ಹೌದು, ವರ್ಷಕ್ಕೆ 3 ಕಂತಿನಂತೆ ಸರ್ಕಾರ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ 6,000 ರೂಪಾಯಿ ಹಣವನ್ನು ಜಮಾ ಮಾಡುತ್ತೆ. ಪ್ರತಿ ಕಂತಿನಲ್ಲಿ 2,000 ರೂಪಾಯಿ ಸರ್ಕಾರ ನೀಡುತ್ತೆ. ಸ್ನೇಹಿತರೆ, ಇಲ್ಲಿಯವರೆಗೆ 19 ಕಂತು ಜಮೆ ಮಾಡಿದ ಸರ್ಕಾರ ಇದೇ ಒಂದು ಜೂನ್ ತಿಂಗಳಲ್ಲಿ 20ನೇ ಕಂತು ಜಮೆ ಮಾಡಲಿದೆ. ಆದರೆ ಸ್ನೇಹಿತರೆ, ಅದಕ್ಕೂ ಮೊದಲು ಕೇಂದ್ರದ ಸರ್ಕಾರ ಈ ಬಾರಿ 20ನೇ ಕಂತನ್ನು ಅರ್ಹ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಹೌದು, ಈ ಕೆವೈಸಿ ಮಾಡಿಕೊಂಡ ರೈತರಿಗೆ, ಕೇವಲ ಕೃಷಿ ಯೋಗ್ಯ ಭೂಮಿ ಹೊಂದಿರುವ ರೈತರಿಗೆ ಮಾತ್ರ 20ನೇ ಕಂತು ಜಮೆ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಮಾಹಿತಿಯ ಪ್ರಕಾರ ಕಳೆದ ವರ್ಷ ಕೇಂದ್ರದ ಸರ್ಕಾರವು ಸರಿಸುಮಾರು 450 ಕೋಟಿ ರೂಪಾಯಿ ಹಣವನ್ನು ಅನರ್ಹರಿಂದ ವಾಪಸ್ಸು ಪಡೆದುಕೊಂಡಿದೆ. ಹೌದು, ಈ ಒಂದು ಯೋಜನೆಗೆ ಅನರ್ಹರು ಕೂಡ ಅರ್ಜಿ ಸಲ್ಲಿಕೆ ಮಾಡಿ ಇಷ್ಟು ದಿನ ಲಾಭ ಪಡೆದುಕೊಂಡಿದ್ರು. ಈಗ ಅಂತವರ ಹಣವನ್ನು ಕೇಂದ್ರವು ಮತ್ತೆ ಮರಳಿ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ದರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನ ಈಗಲೂ ಪಡೆದುಕೊಳ್ಳಬಹುದು. ಅದಕ್ಕೂ ಮೊದಲು ಪ್ರತಿ ರೈತರು ಈ ಕೆವೈಸಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್ ಸಂಖ್ಯೆ ನಮೂದಿಸುವುದರ ಮೂಲಕ 5 ನಿಮಿಷದಲ್ಲಿ ಈ ಕೆವೈಸಿ ಪ್ರಕ್ರಿಯೆ ಪೂರ್ತಿ ಮಾಡಿಕೊಳ್ಳಬಹುದಾಗಿದೆ. ಈ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಂದ್ರೆ ಕಮೆಂಟ್ನಲ್ಲಿ ಈ ಕೆವೈಸಿ ಎಂದು ಕಮೆಂಟ್ ಮಾಡಿ. ಮನೆಯಲ್ಲೇ ಕುಳಿತು ಯಾವ ರೀತಿ ಈ ಕೆವೈಸಿ ಮಾಡಬಹುದು ಎಂಬ ವಿಡಿಯೋ ನಾವು ಮಾಡಿಕೊಂಡು ಬರುತ್ತೇವೆ. ಇನ್ನಿದೀಗ ರಾಜ್ಯದ ಮಹಿಳೆಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಬಂದಿದೆ. ಹೌದು ಗೆಳೆಯರೆ, ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ತಿಂಗಳ ಕಂತು ಜಮಾವಾಗುವುದು ಬಾಕಿ ಇದ್ದು, ಈ ಒಂದು ಹಣ ಯಾವಾಗ ಜಮೆ ಆಗುತ್ತೆ ಎನ್ನುವ ಮಾಹಿತಿ ಸಿಕ್ಕಿದೆ. ಹೌದು, ಇತ್ತೀಚೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಏಪ್ರಿಲ್ 15ರಂದು ಹಣ ಜಮಾ ಮಾಡಲಾಗುತ್ತೆ ಎಂದು ಹೇಳಿದ್ರು. ಆದರೆ ವರದಿಗಳ ಪ್ರಕಾರ ಇದುವರೆಗೆ ಮಹಿಳೆಯರಿಗೆ ಹಣ ಜಮಾವಾಗಿಲ್ಲ. ಹೌದು, ಇಂದು ಏಪ್ರಿಲ್ 19 ಅಂದ್ರೆ ಸರಿಸುಮಾರು 4 ದಿನ ಕಳೆದರೂ ಕೂಡ ಇನ್ನೂ ಎಷ್ಟೋ ಮಹಿಳೆಯರಿಗೆ ಫೆಬ್ರವರಿ ತಿಂಗಳ ಕಂತು ಜಮಾ ಆಗಿಲ್ಲ. ಇದೇ ಒಂದು ನಡುವೆ ಒನ್ ಇಂಡಿಯಾ ಮಾಧ್ಯಮ ವರದಿಯು ಈ ಒಂದು ಹಣವು ಏಪ್ರಿಲ್ ತಿಂಗಳ ಕೊನೆ ವಾರದಲ್ಲಿ ಜಮೆ ಮಾಡುತ್ತೆ ಎಂದು ವರದಿ ಮಾಡಿದೆ. ಹೌದು, ಒನ್ ಇಂಡಿಯಾ ಮಾಧ್ಯಮ ವರದಿಯ ಪ್ರಕಾರ ಏಪ್ರಿಲ್ 25ರ ಮೊದಲು ಫೆಬ್ರವರಿ ತಿಂಗಳ ಕಂತು ಮಹಿಳೆಯರಿಗೆ ಜಮೆ ಮಾಡುತ್ತೆ ಎಂದು ಹೇಳಿದೆ ಸ್ನೇಹಿತರೆ. ಅಂದ್ರೆ ಮಹಿಳೆಯರು ಇನ್ನೂ ಒಂದು ವಾರಗಳ ಕಾಲ ಕಾಯಬೇಕಾಗಿದೆ. ಹೌದು, ಮಾಹಿತಿಯ ಪ್ರಕಾರ ಯುಗಾದಿ ಹಬ್ಬದ ವೇಳೆಗೆ ಸರ್ಕಾರ ಜನವರಿ ತಿಂಗಳ ಕಂತು ಈಗಾಗಲೇ ಜಮೆ ಮಾಡಿದ್ದು, ಈಗ ಶೀಘ್ರವೇ ಫೆಬ್ರವರಿ ತಿಂಗಳ ಕಂತು ಜಮೆ ಮಾಡಲಿದೆ. ನಿಮ್ಮ ಖಾತೆಗೂ ಇತ್ತೀಚೆಗೆ 2000 ರೂಪಾಯಿ ಜಮವಾಗಿದ್ರೆ ಕಮೆಂಟ್ನಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮುಂದಿನ ಎಲ್ಲ ಮಾಹಿತಿ ಪಡೆಯಲು ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋನ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.